ಗದಗ್ನಲ್ಲಿ ಜಯಬಸವ ಮೃತ್ಯುಂಜಯ ಸ್ವಾಮೀಜಿ ಹೇಳಿಕೆ. ಪಂಚಮಸಾಲಿ ಮೀಸಲಾತಿ ವಿಚಾರಕ್ಕೆ ಸ್ವಾಮೀಜಿ ಆಕ್ರೋಶ. ಹೊಸ ಪಕ್ಷ ಕಟ್ಟಲು ಮುಂದಾದ್ರ ಕೂಡಲ ಸಂಗಮ ಸ್ವಾಮೀಜಿ. ಮೀಸಲಾತಿ ವಿಷಯದಲ್ಲಿ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ವಿರುದ್ಧ ಬೇಸತ್ತ ಶ್ರೀಗಳು. ಮೂರು ಪಕ್ಷಗಳಿಗೆ ಟಕ್ಕರ್ ಕೊಡಲು ಹೊಸ ಪಕ್ಷ ಕಟ್ಟಲು ಮುಂದಾಗ್ತಾ ಇದ್ದಾರಾ ಶ್ರೀಗಳು? ಮೀಸಲಾತಿ ನೆಪದಲ್ಲಿ ರಾಜಕೀಯಕ್ಕೆ ಧುಮುಕುವ ಪ್ಲಾನ್ ಮಾಡ್ತಿದ್ದಾರಾ ಕೂಡಲ ಸಂಗಮ ಶ್ರೀಗಳು? ಹೊಸ ಪಕ್ಷ ಕಟ್ಟುವುದಾಗಿ ಪರೋಕ್ಷವಾಗಿ ಕ್ಲೂ ಬಿಟ್ಟುಕೊಟ್ಟ ಶ್ರೀಗಳು. ಕೂಡಲ ಸಂಗಮ ಶ್ರೀಗಳ ಮನ್ವಂತರ ಹೋರಾಟಕ್ಕೆ ಸಪೋರ್ಟ್ ಯಾರದ್ದು? ಶ್ರೀಗಳ ಹೊಸ ಪಕ್ಷದ ಪರ್ವಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಬೆಂಬಲ ಇದೇನಾ? ಗದಗ್ನಲ್ಲಿ ಕೂಡಲ ಸಂಗಮ ಜಯಬಸವ ಮೃತ್ಯುಂಜಯ ಸ್ವಾಮೀಜಿ ಹೇಳಿಕೆ. ಬೆಳಗಾವಿನಲ್ಲಿ ಗಾಯಗೊಂಡ ಸಮಾಜದ ಜನರ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳಲಿದ್ದೇವೆ. ನ್ಯಾಯ ಕೊಡುವಂತವರು ಯಾರು? ಅವರ ಬಳಿ ಮೀಸಲಾತಿ ಕೇಳಿದ್ರೆ ಆಯಿತು. ಎಂಟನೇ ಹಂತದ ಹಾರಾಟ ಎಂಟನೇ ಹಂತದ ಹೋರಾಟವನ್ನು ಕೂಡಲ ಸಂಗಮದಿಂದ ಆರಂಭವಾಗಿದೆ. ಪ್ರತಿ ವಿಧಾನಸಭೆ ಕ್ಷೇತ್ರ ಪಂಚಮಸಾಲಿ ಸಮಾಜದವರ ಮನೆಗೆ ಭೇಟಿ ನೀಡುವುದು, ಸರ್ಕಾರಗಳಿಂದಾದ ದೌರ್ಜನ್ಯ, ಮಾರಣಾಂತಿಕ ಹಲ್ಲೆ ವಿಷಯ ಜನರಿಗೆ ತಿಳಿಸುವುದು, ಜನರ ಅಭಿಪ್ರಾಯ ಕ್ರೋಢೀಕರಣ ಮಾಡುವುದು. ನಿಮಗೆ ಮೀಸಲಾತಿ ನೀಡಿದವರಿಗೆ ಯಾವ ರೀತಿಯ ಸಹಕಾರ ಕೊಡಬೇಕು, ಗೆದ್ದು ನಿಮಗೆ ಮೀಸಲಾತಿ ಕೊಡುವವರಿಗೆ ಯಾವ ರೀತಿ ಸಹಕಾರ ಕೊಡಬೇಕು. ಪ್ರತಿ ಹಳ್ಳಿಯಲ್ಲೂ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಹೆಸರಲ್ಲಿ ಹೋರಾಟ ಮಾಡ್ತೇವೆ. ರಾಜ್ಯದ ಇನ್ನೂರು ವಿಧಾನಸಭಾ ಕ್ಷೇತ್ರಕ್ಕೂ ಭೇಟಿ ನೀಡಲಿದ್ದೇವೆ. ಎಲ್ಲ ಹಳ್ಳಿ ಹಳ್ಳಿಗೂ ಹೋಗ್ತೇವೆ. ಅಷ್ಟರಲ್ಲೇ ರಾಜಕೀಯ ಧ್ರುವೀಕರಣ ಆಗುತ್ತೆ. ಆಗ ಯಾರು ಪ್ರಾಮಾಣಿಕವಾಗಿ ಮುಂದೆ ಬರ್ತಾರೆ ಅವರಿಗೆ ಜನ ಆಶೀರ್ವಾದ ಮಾಡ್ತಾರೆ. ನಿಮ್ಮ ಮತ ಹೊಡೆದವರಿಗೇನ, ಪ್ರೀತಿ ಮಾಡಿದವರಿಗೆ ಆಶೀರ್ವಾದನ ಅಂತ ಜನರ ಬಳಿ ಹೋಗ್ತೇನೆ. ಜನರ ಅಭಿಪ್ರಾಯದ ನಂತರ ಒಂದು ನಿರ್ಧಾರಕ್ಕೆ ನಾನು ಬರ್ತೇನೆ. ರಾಜ್ಯದ ಇನ್ನೂರು ವಿಧಾನಸಭಾ ಕ್ಷೇತ್ರಕ್ಕೆ ಭೇಟಿ ನೀಡಿ ನಂತರ ನನ್ನ ಅಂತಿಮ ನಿರ್ಧಾರ ತಿಳಿಸ್ತೇನೆ. ಸದ್ಯ ಪರ್ಯಾಯ ರಾಜಕಾರಣ ಬಗ್ಗೆ ಮಾಹಿತಿ ಕೊಡಲ್ಲ. ಚುನಾವಣೆ ಹತ್ರ ಬಂದಾಗ ಜನರೇ ಮಾನಸಿಕವಾಗಿ ಯೋಚನೆ ಮಾಡ್ತಾರೆ. ಹೊಡೆದಿರುವ ಗಾಯಗಳು ಮಾಯಬಹುದು, ಮನಸ್ಸಿಗೆ ಆದ ಗಾಯ ಯಾವಾಗಲೂ ಮಾಯುವುದಿಲ್ಲ. ಅದಕ್ಕೆ ಜನರು ಹೇಗೆ ಪ್ರತೀಕಾರ ತೀರಿಸಬೇಕು ಹಾಗೆ ತೀರಿಸ್ತಾರೆ. ಆ ಬಗ್ಗೆ ಜನರಿಗೆ ಹೇಳುತ್ತಾ ಹೋಗ್ತೇನೆ. ಅಷ್ಟರಲ್ಲಿ ಯಾವ ಪುಣ್ಯಾತ್ಮ ಬಂದು ಮೀಸಲಾತಿ ಕೊಟ್ಟರೆ ಅದಕ್ಕೆ ಒಪ್ಪಿಕೊಳ್ಳುವ ಪ್ರಯತ್ನ ಮಾಡ್ತೀವಿ. ಗದಗ್ನಲ್ಲಿ ಜಯಬಸವ ಮೃತ್ಯುಂಜಯ ಸ್ವಾಮಿಗೆ ಹೇಳಿಕೆ ಕೊಟ್ಟಿದ್ದಾರೆ.
ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಹೋರಾಟ ಕಳೆದ ನಾಲ್ಕು ವರ್ಷಗಳಿಂದ ತಾವೆಲ್ಲರೂ ಶಾಂತಿಯಿಂದ ಹೋರಾಟಗಿದ್ದನ್ನು ನೋಡಿದ್ರಿ. ಇನ್ನು ಮುಂದೆ ನ್ಯಾಯ ಕೊಡುವಂಥ ಯಾವುದು ಅವ್ರ ಹತ್ರ ಮೀಸಲಾತಿ ಕೇಳಿದ್ರೆ ಆಯಿತು ಅಂತ ತಿಳ್ಕೊಂಡು ಇವತ್ತು ನಾವು ಒಂದು ಹೊಸ ಮತ್ತೆ ಎಂಟನೇ ಹಂತದ ಹೋರಾಟವನ್ನು ಕೂಡಲ ಸಂಗಮದಿಂದ ಶುರು ಮಾಡಲಾಗಿದೆ. ಎಂಟನೇ ಹಂತದ ಹೋರಾಟದ ಮುಖ್ಯವಾಗಿರ್ತಕ್ಕಂಥ ಥೀಮ್ ಏನಪ್ಪ ಅಂತಂದರೆ, ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗೋದು, ಅಲ್ಲಿರ್ತಕ್ಕಂಥ ಎಷ್ಟು ಹಳ್ಳಿಗಳಲ್ಲಿ ಪಂಚಮಸಾಲಿ ವಾಸ ಆಗಿದ್ದಾರೆ ಎಲ್ಲ ಹಳ್ಳಿ ಜನರ ಹತ್ರ ಹೋಗಿ ಸರ್ಕಾರ ಮಾಡತಕ್ಕಂಥ ದೌರ್ಜನ್ಯವನ್ನು, ಸರ್ಕಾರ ಮಾಡತಕ್ಕಂಥ ಮಾರಣಾಂತಿಕ ಹಲ್ಲೆಯನ್ನು, ಸರ್ಕಾರ ಮೀಸಲಾತಿ ಕೊಡಲಿಕ್ಕಾಗಲ್ಲ ಅನ್ನುವಂಥ ವಿಚಾರವನ್ನು ಜನರಿಗೆ ತಿಳಿಸಿ, ಅವರು ಏನು ಅಭಿಪ್ರಾಯ ವ್ಯಕ್ತಪಡಿಸ್ತಾರೋ ಆ ಅಭಿಪ್ರಾಯನ ಕ್ರೋಢೀಕರಿಸಿ ನಮ್ಮ ಮೀಸಲಾತಿ ಹೋರಾಟಕ್ಕೆ ಮಾರಣಾಂತಿಕ ಹಲ್ಲೆ ಮಾಡಿದಂಥವ್ರಿಗೆ ಯಾವ ರೀತಿಯಾಗಿ ನಾವು ಅಸಹಕಾರ ಕೊಡಬೇಕು, ನಮ್ಮನ್ನು ಪ್ರೀತಿಯಿಂದ ಮನಸ್ಸಿಗೆಲ್ಲಿ ನಮಗೆ ಗೆದ್ದು ಮೀಸಲಾತಿ ಕೊಡುವಂಥವ್ರನ್ನ ಯಾವ ರೀತಿಯ ಸಹಕಾರ ಕೊಡಬೇಕು ಅಂತೇಳಿ ಪ್ರತಿ ಹಳ್ಳಿಯಲ್ಲಿ ಆ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಅಂತೇಳಿ ಹೆಸರಿನಲ್ಲಿ ಇವತ್ತು ಹೋರಾಟವನ್ನು ರಾಜ್ಯದ ಇನ್ನೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ಲ ಕಡೆಯೂ ನಮ್ಮ ಸಮಾಜ ಹೆಚ್ಚು ವಾಸ ಮಾಡುವಂಥ ಪ್ರತಿ ಹಳ್ಳಿಯಲ್ಲಿ ಹೋಗಿ ಭೇಟಿ ಕೊಡಬೇಕು ಅಂತೇಳಿ ಮೊನ್ನೆ ಸಂಕ್ರಾಂತಿ ದಿವಸ ಅದಕ್ಕೆ ಚಾಲನೆ ಕೊಡಲಾಗಿದೆ.
ಈಗ ಕಾಂಗ್ರೆಸ್ನವರು ಸ್ಪಂದಿಸಲಿಲ್ಲ, ಬಿಜೆಪಿ ಅವರು ನಿಮ್ಗೆ ಸ್ಪಂದಿಸಲಿಲ್ಲ. ಹಂಗಾಗಿ ನಿಮ್ಗೆ ಸ್ಪಂದಿಸುವಂಥವ್ರು ಯಾರು? ಅವ್ರಿಗೆ ಯಾರಿಗೆ ಸಪೋರ್ಟ್ ಮಾಡ್ತಾರೆ ನೀವು?
ಈಗ ನೋಡೋಂತ, ಈಗ ನಾವು ಹಳ್ಳಿಗಳಿಗೆ ಹೋಗ್ತೇವೆ, ಅಷ್ಟರೊಳಗೆ ಇಡೀ ರಾಜ್ಯದೊಳಗೆ ಒಂದು ರಾಜಕೀಯ ಧ್ರುವೀಕರಣ ಆಗೇ ಆಗುತ್ತೆ. ಯಾರು ಮುಂದೆ ಬರ್ತಾರೆ ಬರ್ತಾರೆ, ಯಾರು ಬಂದು ಇಲ್ಲ ನಾವು ನಿಮಗೆ ಮೀಸಲಾತಿ ಕೊಡ್ತೀವಿ ಅಂತ ಯಾರು ಮುಂದೆ ಬರ್ತಾರೋ, ಪ್ರಾಮಾಣಿಕವಾದ ಯಾರು ಮುಂದೆ ಬರ್ತಾರೋ ಅವರೇ ಜನ ಆಶೀರ್ವಾದ ಮಾಡಲಿಕ್ಕೆ ವಿಚಾರ ಮಾಡ್ತಾರೆ. ಇಲ್ಲ ಇವ್ರು ಒಡೆದರಿಗೇನು ಆಶೀರ್ವಾದ ಮಾಡಬೇಕು ಅಥವಾ ನಮ್ಮ ಪ್ರೀತಿ ಮಾಡೋ ಆಶೀರ್ವಾದ ಜನರಿಗೆ ಗಾಳಿಗೆ ಹೋಗ್ತೇನೆ. ಜನ ಏನು ವಿಚಾರ ಹೇಳ್ತಾರೋ ಅವರ ಅಭಿಪ್ರಾಯ ಸಂಗ್ರಹ ಮಾಡಿ ಒಂದು ನಿರ್ಧಾರಕ್ಕೆ ನಾನು ಬರ್ತೇನೆ. ಇಡೀ ಇನ್ನೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಹಳ್ಳಿಗೂ ಭೇಟಿ ಕೊಟ್ಟು ಅಂತಿಮ ನಿರ್ಧಾರಕ್ಕೆ ನಾನು ಅಂತಿಮ ನಿರ್ಧಾರವನ್ನು ಜನರಿಗೆ ತಿಳಿಸ್ತೇನೆ.
ಪ್ರತಿಜ್ಞಾ ಕ್ರಾಂತಿ ಅಭಿಯಾನದ ಮೂಲಕ ಏನಾದರೂ ಹೊಸ ಪಕ್ಷ ಅಂತ ಈ ಈ ಮೂಲಕ.
ಇಲ್ಲ ಇಲ್ಲ, ನಾವು ಜನರಲ್ಲಿ ಪರ್ಯಾಯ ರಾಜಕಾರಣದ ಬಗ್ಗೆ ಏನೂ ಮಾಹಿತಿ ಕೊಡೋಕ್ಕೆ ಹೋಗಲ್ಲ. ಜನರ ಮಾನಸಿಕ ಅವರೇ ಯೋಚನೆ ಮಾಡ್ತಾರೆ. ಚುನಾವಣೆ ಹತ್ರ ಬಂದಾಗ ಈ ಒಡೆದಿರ್ತಕ್ಕಂಥ ಗಾಯಗಳು ಮಾಯ ಇರ್ಬೋದು, ಮನಸ್ಸಿಗೆ ಆಗಿರ್ತಕ್ಕಂಥ ಗಾಯ ಯಾವ ಕಾರಣಕ್ಕೂ ಮಾಯಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹೆಂಗೆ ಪ್ರತಿಕಾರ ತೀರಿಸ್ಬೇಕಂತ ತೀರಿಸ್ತಾರೆ, ಅದು ಜನರಿಗೆ ಹೇಳ್ಕೊಂತ ಹೋಗ್ತೀನಿ. ಅಷ್ಟರೊಳಗೆ ಯಾವ ಪುಣ್ಯಾತ್ಮ ಮತ್ತು ಹೊಸ ಯಾರು ಅದು ಬಂದು ಮೀಸಲಾತಿ ಕೊಟ್ಟರೆ ನಾವು ಅದಕ್ಕೊಂದು ಒಪ್ಕೊಳ್ಳೋಂಥ ಪ್ರಯತ್ನ ಮಾಡ್ತೀವಿ. ನೋಡ್ರಿ, ಚೆನ್ನಮ್ಮನಿಗೆ ಯಾರೂ ಹೋಲಿಕೆ ಮಾ ಚೆನ್ನಮ್ಮನ ಹಾಗೆ ಚೆನ್ನಮ್ಮನ ರೀತಿಯಲ್ಲಿ ಜನರು ನೋಡುವಂಥ ಪ್ರಯತ್ನ ಮಾಡೋ ಹೊರತು ಅವ್ರನ್ನ ಹೋಲಿಕೆ ಮಾಡೋ ಪ್ರಯತ್ನ ಯಾರು ಮಾಡಬಾರ್ದು. ಆ ತಾಯಿಯ ಪಾದ ಧೂಳಿಗೆ ಯಾರೂ ಸಮ ಇಲ್ಲ ಅಂತೇಳಿ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.